ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಎನ್ಕ್ವೈರಿ ಮಾಡ್ತಾ ಇರ್ತಾನೆ. ಎನ್ಕ್ವೈರಿ ಮಾಡ್ತಾ ಇದ್ರೆ ಎನ್ಕ್ವೈರಿ ಅನ್ನೋದಕ್ಕಿಂತಲೂ ಕೂಡ ಪ್ರೀತಿಯಿಂದ ಮೊದಲು ಮಾತಾಡ್ಸಕ್ ಶುರು ಮಾಡ್ತಾನೆ ಅಶ್ವಿನಿನ. ನೀನೆಲ್ಲ ಓದಿದ್ದೆಲ್ಲ ಎಲ್ಲಿ? ನನ್ನ ಹಾಸ್ಟೆಲ್ನಲ್ಲೇ ಎಲ್ಲ ಆಶ್ರಮದಲ್ಲಿ ಇಟ್ಕೊಂಡೇ ಓದ್ದೆ ನಾನು, ಯಾವ ಹಾಸ್ಟೆಲ್ ಎಲ್ಲೂ ಸೇರಿರ್ಲಿಲ್ಲ ನಾನು. ಹಾಗೆ ಹೇಳ್ತಿದ್ದಾಗೇನೆ, ಹೌದಾ, ಹಾಗಾದ್ರೆ ಮತ್ತೆ ನೀನು ಇಲ್ಲಿ ಹೇಗೆ ಸಿಕ್ಕಾಕೊಂಡಿತ್ತು ಆಶ್ರಮಕ್ಕೆ, ಯಾರು ಕರ್ಕೊಂಡ್ ಬಂದಿದ್ ನಿನ್ನನ್ನ? ಅವನು ಬರ್ತಾ ಬರ್ತಾ ತನಿಖೆ ಹೆಚ್ಚು ಮಾಡ್ತಿದ್ದಾಗೇನೆ, ನೀವು ಈಗೆಲ್ಲ ಕೇಳೋದು ತರವಲ್ಲ, ಸರಿಯಲ್ಲ, ನಾನು ನಮ್ಮ ಅಪ್ಪಂಗೆ ಹೇಳ್ಬೇಕಾಗತ್ತೆ, ತನಿಖೆ ಮಾಡೋಕ್ಕೋಸ್ಕರ ನಾನು ಕರೆದ್ರೇನು? ನಾನು ಈಗೆಲ್ಲ ತನಿಖೆ ಮಾಡಿದ್ರೆ ನಾನು ಬಾಯ್ ಬಿಟ್ಬಿಡ್ತೀನಿ ಎಲ್ಲೋದ್ನುವೆ ಅಂತ ಹೇಗ್ ನಂಬಿದ್ರಿ ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಮಗಳಾಗಿತ್ಕೊಂಡು ನಮ್ಮಪ್ಪನೇ ಅಂತ ಅಲ್ವಾ ನಿಮ್ಮನ್ನ ಚಿಕ್ಕಂದಿನಿಂದಲೂ ಕೂಡ ಸಾಕಿ ಎಲ್ಲ ಇಷ್ಟು ಪೊಲೀಸ್ ಆಫೀಸರ್ ಮಾಡಿದ್ದು. ಅದು ಹತ್ತಿದಾಗೇನೆ ಅಜಿತ್ ಸುಮ್ಮನಾಗ್ತಾನೆ, ಸ್ವಲ್ಪ ಹೊತ್ತೇನು ಮಾತಾಡೋದಿಲ್ಲ. ಮತ್ತೆ ಅವಳೆ ಮುಂದುವರ್ಸಿ, ಇದೆಲ್ಲ ನಿಮ್ ಟೀ ಅಂಗಡಿಯವಳ ಹತ್ರ ಇಟ್ಕೊಳ್ಳಿ. ಹಾಗಂತಿದ್ದಾಗೇನೆ ಅಜಿತ್ ಎಲ್ಲಿರ್ತದೋ ಸಿಟ್ಟು ಕೆಂಡ ಮಂಡಲ ಆಗೋಯ್ತಾರೆ. ಏನಂತ ಮಾತಾಡ್ತಾ ಇದೀಯಾ? Mind your language, ಸ್ವಲ್ಪ ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಅವಳು ನನ್ನ ಹೆಂಡತಿ, ಟೀ ಅಂಗಡಿ ಅವಳಲ್ಲ, ಟೀ ಮಾರೋಳಲ್ಲ ಅವಳು, ಪೊಲೀಸ್ ಆಫೀಸರ್ ಹೆಂಡತಿ ಅವಳು, ಅಜಿತ್ ನಾರಾಯಣ್ ಮಿಸ್ಸಸ್ ಅವಳು ಅಂತ ಹೇಳಿ ಒತ್ತಿ ಒತ್ತಿ ಹೇಳ್ತಾನೆ. ಹೇಳಿದಾಗ ಇವಳು ಕೋಪಿಸ್ಕೊಂಡು ಹೊರ ಹೋಗ್ಬೇಕು ಅಂತ ಅಂತ ಇರ್ತಾಳೆ. ಅದನ್ನೆಲ್ಲ ಭೂಮಿ ಕೇಳಿಸ್ಕೊಳ್ತಾಳೆ. ಅಷ್ಟೊತ್ತಿಗಾಗ್ಲೇ ಸತ್ಯಣ್ಣನ ಜೊತೆ ವಾದ ಮಾಡಿರ್ತಾಳೆ. ಸತ್ಯಣ್ಣ, ನಿಮ್ ಸಾಹೇಬ್ರಿಗೆ ಏನ್ ಸ್ವಲ್ಪನಾದ್ರೂ ಪ್ರಜ್ಞೆ ಬೇಡ್ವಾ? ಏನ್ ಅವಳನ್ನ ಮನಸ್ವಿನಿ ಮನಸ್ವಿನಿ ಅಂತಾರೆ, ಅವಳು ಸ್ವಲ್ಪ ಅವ್ರ ಮೇಲೆ ಗಮನ ಇಟ್ಟಿರ್ಬೇಕು ನಾವು, ಅವ್ರು ಗಂಡುಗುಳಿ ಗಂಡುಗುಳಿ ಆಡ್ದಂಗ ಆಡ್ತಾರೆ. ಸತ್ಯಣ್ಣ ಹೇಳ್ತಾರೆ, ಅಲ್ಲಮ್ಮ 11 ವರ್ಷದ ಕಾಂಟ್ರಾಕ್ಟ್, 11 ತಿಂಗಳದ ಕಾಂಟ್ರಾಕ್ಟ್ ತಾನೆ, ಆ ಕಾಂಟ್ರಾಕ್ಟ್ ಮುಗಿದ್ಮೇಲೆ ಮುಗಿದೋಯ್ತು ಸಂಬಂಧ, ನೀನ್ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಳ್ತೀಯಾ? ಅದಕ್ಕೆ ಭೂಮಿ ಹೇಳ್ತಾರೆ, 11 ತಿಂಗಳು ಕಾಂಟ್ರಾಕ್ಟು ಮತ್ತೊಂದು ಗೊತ್ತಿಲ್ಲ ನನಗೆ, ಅಲ್ಲಿವರೆಗೂ ಈ ಸಾಹೇಬ್ರ ಮೇಲೆ ಯಾರು ಕಣ್ಣಾಕಂಗ್ ಕೂಡ್ದು. ಇವಳು ಅಶ್ವಿನಿ ಇದಾಳಲ್ಲ, ಈ ಮನಸ್ವಿನಿ ಬಹಳ ಖತರ್ನಾಕ್, ಇವಳು ಸಾಮಾನ್ಯವಳಲ್ಲ, ನಡೀರಿ ನೀವು ಬುದ್ಧಿ ಹೇಳಿ ಅವ್ರಿಗೆ. ಆಯ್ತಮ್ಮ ಅಂತ ಸತ್ಯಣ್ಣ ಅಂತಾರೆ. ಅಷ್ಟರಲ್ಲಿ ಅವಳು ಒಳಗ್ ಬರ್ತಾಳೆ. ಒಳಗ್ ಬಂದ್ಬಿಟ್ಟು ಇದನ್ನೆಲ್ಲ ಕೇಳಿಸ್ಕೊಳ್ತಾಳೆ. ಕೇಳಿಸ್ಕೊಳ, ಅಯ್ಯೋ ಪಾಪ ನಮ್ ಸಾಹೇಬ್ರು ಎಷ್ಟು ಒಳ್ಳೆಯವರು, ನನ್ಗೆ ಯಾಕೆ ಇಷ್ಟೊಂದು ಕೆಟ್ಟ ಬುದ್ಧಿಯಿಂದ ಯೋಚನೆ ಮಾಡಿದೆ, ಪಾಪ ಚಿಂದಂತವ್ರು ನನ್ ಸಾಹೇಬ್ರು ಅಂತ ಹೇಳಿ ಭೂಮಿ ಅನ್ಕೊಳ್ತಾಳೆ. ಹಂಗ ಅನ್ಕೊಬಿಟ್ಟು ಮತ್ತೆ ಓಹ್ ಏನಕ್ಕೆ ನನ್ನನ್ನು ಇಷ್ಟೊಂದು ಪರವಹಿಸ್ಕೊಳ್ತಾ ಇದಾರೆ ಗೊತ್ತಿಲ್ಲ, ಓ ಏನ್ ಗೊತ್ತಿಲ್ವಲ್ಲ, ಏನ್ ವಿಶೇಷ ಇಷ್ಟೊಂದು ಪರವಹಿಸ್ಕೊಂಡ್ ಮಾತಾಡ್ತಾ ಇದಾರಲ್ಲ ನನ್ ಮೇಲೆ ಹಾಗ ಅಂದ್ಕೊಂಡು ಕೊನೆಗೆ ನಿಂತಿರ್ತಾಳೆ. ಅಲ್ಲಿ ಸಿಟ್ ಮಾಡ್ಕೊಂಡು ಇವಳು ಅಶ್ವಿನಿ ಹೊಟ್ಟೋಗ್ಬಿಡ್ತಾಳೆ. ಆ ಹೋದ್ಮೇಲೆ ಸತ್ಯಣ್ಣನು ಕೂಡ ಪಕ್ಕದಲ್ಲೇ ಕೂತಿರ್ತಾರೆ. ಅವ್ರಿಗೆ ಏನು ಹೇಳಕ್ ಆಗ್ತಾ ಇಲ್ಲ, ಒಳೊಳಗೆ ಉಸಿ ಉಸಿ ನಗ್ತಾ ಇದಾರೆ.
ಈ ಕಡೆ ಅಷ್ಟ್ರಲ್ಲಿ ಮನೆಯಲ್ಲಿ ಫೋನ್ ಬರ್ತದೆ ಒಂದು ಇನ್ಸ್ಪೆಕ್ಟರ್ ಇಂದ, ಆಸ್ಪತ್ರೆಯಿಂದ ಫೋನ್ ಬರ್ತಿದ್ದಾಗೇನೆ ಶ್ರವಣ್ ರಿಸೀವ್ ಮಾಡ್ತಾರೆ. ಶ್ರವಣ್ ಸಾಹೇಬ್ರೆ, ಪುರುಷೋತ್ತಮ್ಗೆ ಪ್ರಜ್ಞೆ ಬಂದಿದೆ, ಆದಷ್ಟು ಬೇಗ ಬನ್ನಿ, ನಿಮ್ ಜೊತೆಗೆ ಏನೋ ಮಾತಾಡ್ಬೇಕಂತೆ. ಇವರು ಈತನಿಂತ ಪೊಲೀಸ್ ಆಫೀಸರು ಅಂತ ಎಲ್ಲರನ್ನೂ ಕೂಡ ನಾನು ಸತತವಾಗಿ ಪ್ರತಿಯೊಂದು ಸಂಚಿಕೆಲೂ ಕೂಡ ಹೇಳ್ತಾ ಬಂದಿದ್ದೇನೆ, ಪೊಲೀಸ್ ಆಫೀಸರ್ ರೀತಿ ಹೇಗಿರುತ್ತೆ ಅನ್ನುವಂಥದ್ದನ್ನ. ತಕ್ಷಣ ಓ ಪುರುಷೋತ್ತಮ ಪ್ರಜ್ಞೆ ಬಂದಿದ್ಯಾ ಅಂತಿದ್ದಾಗ ಇಲ್ಲಿ ಅಲರ್ಟ್ ಆಗ್ತಾಳೆ. ಕಳ್ಳಿ ಎಲ್ಲೂ ಇಲ್ಲ, ಪಕ್ಕದಲ್ಲೇ ಇಬ್ರಿದ್ದಾರೆ ಕಳ್ಳರು. ಆ ಕಡೆ ಒಬ್ಳು, ಈ ಕಡೆ ಒಬ್ಳು, ಒಬ್ಳು ಮಗಳು ರೂಪ ತಾಳಿದಾಳೆ, ಒಬ್ಳು ತಮ್ಮನ ಹೆಂಡತಿ. ಆಗ್ಲಿಂದಲೂ ಕೂಡ ಅವಳು ಖತರ್ನಾಕೆ. ಇಲ್ಲಿ ಇಬ್ರು ಪಕ್ಕದಲ್ಲೇ ಇದ್ದಾರೆ. ಸರಿ, ಹಾಗಂತಿದ್ದಾಗೇನೆ ಅಲರ್ಟ್ ಆಗ್ಬಿಡ್ತಾರೆ ಇಬ್ರುವೆ. ಶ್ರವಣ್ ಪ್ರಜ್ಞೆ ಬಂದಿದ್ಯಂತೆ ಪುರುಷೋತ್ತಮ್ಗೆ, ಹೋಗ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಅಷ್ಟರಲ್ಲಿ ಇವಳು ಕಳ್ಳು ಅಶ್ವಿನಿ ಇದ್ದವಳು ನಾನು ಬರ್ತೀನಿ ಅಪ್ಪ ಅಂತೇಳಿ ಅವಳು ಹೊರಡ್ತಾಳೆ. ಹೊರಡ್ತಿದ್ದಾಗನೇ ಇವಳು ಸನ್ನೆ ಮಾಡಿ ಕಳಿಸ್ತಾಳೆ, ಫೋನ್ ಮಾಡು ಅಂತ ಹೇಳಿ. ಈ ಕಡೆ ಪುರುಷೋತ್ತಮ ಬೆಡ್ ಮೇಲೆ ಮಲಗಿರ್ತಾರೆ. ಮಲಗಿರ್ಬೇಕಾದ್ರೆ ನನಗೆ ಪ್ರತಿ ಬಾರಿ ಪ್ರಜ್ಞೆ ಬಂದ್ರು ಕೂಡ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಪ್ರಜ್ಞೆ ತಪ್ಪಿಸ್ತಾರೆ. ಎಲ್ಲ ಇವಳು ದೇವಯಾನಿ ಮಾತು ಕೇಳೋರೇ ಇದಾರೆ ಅನ್ಸುತ್ತೆ ಇಲ್ಲೆಲ್ಲ. ನಾನು ಡಾಕ್ಟರ್ಗೆ ಯಾರಿಗೂ ಗೊತ್ತಾಗ್ಲೇಬಾರ್ದು, ನಾನು ಹೊರಟು ಬಿಡದೆ ಮೇಲು ಅಂತ ಹೇಳಿ ಈಗ್ಲಾರು ಸತ್ಯ ಗೊತ್ತಾಗ್ಲಿ, ಅಷ್ಟ ಶ್ರವಣ್ ಸಾಹೇಬ್ರಿಗೆ ಗೊತ್ತು ಮಾಡ್ಸಕ್ ಆಗುತ್ತೋ ಇಲ್ವೋ ಅಂತ ಹೇಳಿ ಬೆಡ್ನಿಂದ ಹೊರಟ್ಬಿಡ್ತಾರೆ. ಹೊರಡ್ತಿದ್ದಾಗನೇ ಶ್ರವಣ್ ಮತ್ತೆ ಅವಳ ಅಶ್ವಿನಿ ಬರ್ತಾರೆ. ಬಂದ್ ನೋಡಿದ್ರೆ ಅಲ್ಲಿ ಬೆಡ್ ಮೇಲೆ ಇರೋರು ಕೂಗ್ಕೊಳ್ತಾರೆ. ಈ ಕಡೆ ಪೊಲೀಸ್ ಇನ್ಸ್ಪೆಕ್ಟರ್ ಡಾಕ್ಟರ್ ಕರ್ಕೊಬರಕ್ಕೆ ಅಂತ ಹೋಗಿರ್ತಾರೆ. ಅಜಿತ್ಗೂ ಕೂಡ ಫೋನ್ ಮಾಡ್ತಾರೆ. ಅಜಿತ್ ಫೋನ್ ಮಾಡಿದ್ರೆ ಪಿಕಪ್ ಮಾಡಿರೋದೆಲ್ಲ ನೋಡ್ಬಿಟ್ಟು, ಅಯ್ಯೋ ನೋಡಿ ಇಲ್ವೇ, ಫೋನ್ ಬಂದಿದೆ ನನಗೆ, ನಾನು ಇದ್ರಲ್ಲಿ ಆಸ್ಪತ್ರೆಯಲ್ಲಿ ಬಿಟ್ಟಿದ್ದೆ ಇವ್ರನ್ನ, ಏನ್ ಮೆಸೇಜ್ ಕೊಡಕ್ ಮಾಡಿದ್ರು ಏನೋ ಸತ್ಯಣ್ಣ. ಸತ್ಯಣ್ಣ ಇದ್ದವರು ಬೇಗ ಮಾಡು ಮತ್ತೆ ಫೋನ್ ಅಂದಾಗ ಫೋನ್ ಮಾಡ್ತಿದ್ದಾಗೇನೆ, ಅಜಿತ್ ಸರ್ ನಾನು ಫೋನ್ ಮಾಡಿದ್ದೆ, ಪುರುಷೋತ್ತಮ ಪ್ರಜ್ಞೆ ಬಂದಿದೆ, ಬನ್ನಿ ಬೇಗ ಅಂತಿದ್ದಾಗೇನೆ, ಸತ್ಯಣ್ಣ ಪ್ರಜ್ಞೆ ಬಂದಿದೆಯಂತೆ, ನೀವು ಭೂಮಿ ಕರ್ಕೊಂಡು ಮನೆಗೆ ಹೋಗಿ, ನಾನು ಇಮಿಡಿಯೇಟ್ ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಆಯ್ತಪ್ಪ ಅಂತ ಹೇಳಿ ಬರ್ತಾರೆ. ಈ ಕಡೆ ಶ್ರವಣ್ ಬೈತಾನೆ, ಸ್ಟುಪಿಡ್, ಸ್ವಲ್ಪನೂ ಗೊತ್ತಾಗೋದಲ್ಲ, ಪ್ರಜ್ಞೆ ಇಲ್ವಾ ನಿಮ್ಗೆ, ನಾನು ಈ ಆಸ್ಪತ್ರೆ ಮೇಲೆ ಕೇಸ್ ಹಾಕ್ಬಿಡ್ತೇನೆ, ಹೇಗೆ ನೀವು ಪೇಷಂಟ್ ನ ಹೊರ ಹೋಗ್ಲಿಕ್ ಬಿಟ್ರಿ, ಅಷ್ಟಾದ್ರೂ ಕರ್ತವ್ಯ ನಿಷ್ಠೆ ಅನ್ನೋದು ಬೇಡವಾ ನಿಮ್ಗೆ, ಜವಾಬ್ದಾರಿ ಬೇಡವಾ ಸ್ವಲ್ಪನಾದ್ರೂ? ಡಾಕ್ಟರ್ ಇಲ್ಲ ಸರ್, ನನ್ಗೆ ಈಗ ಬರೋಷ್ಟ್ರಲ್ಲಿ ನನ್ಗೆ ಕಾಣ್ತಾ ಇಲ್ಲ. ಏನ್ರಿ ನೀವೊಬ್ಬ ಇನ್ಸ್ಪೆಕ್ಟರ್ ಆಗಿ ನೀವೇನ್ರಿ ಮಾಡ್ತಾ ಇದ್ರಿ, ನಿಮಗ್ ಜವಾಬ್ದಾರಿ ಬಿಡ್ವೇನ್ರಿ? ಸರ್ ನಾನು ಡಾಕ್ಟರ್ ಕರ್ಕೊ ಬರ್ಲಿಕ್ಕೆ ಹೋಗಿದ್ದೆ, ಅಷ್ಟೊತ್ತು ಹೊರಟೋಗಿದ್ದಾರೆ. ಸರಿ CCTV footage ನೋಡ್ಬೇಕು, ಹರಿ ಬೇಗ ನಡೀರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ ಶ್ರವಣ ಆ ಕಡೆಗೆ. ಈ ಕಡೆ ಖತರ್ನಾಕ್ ಇವಳು ಬಂದಿರೋದೇ ಕಳ್ತನ ಮಾಡೋಕಲ್ವಾ. ಅಶ್ವಿನಿ ಬೇಗನೆ ದೇವಯಾನಿಗೆ ಫೋನ್ ಮಾಡ್ತಾರೆ. ಇಲ್ಲ ಮೇಡಮ್, ಇಲ್ಲ ಆಗ್ಲೇ ಅವ್ನ್ ಪುರುಷೋತ್ತಮ ಎಲ್ಲೋ ಎಸ್ಕೇಪ್ ಆಗ್ಬಿಡ್ತಾನೆ. ಅವಳು ಆ ಕಡೆಯಿಂದ ದೇವಯಾನಿ ಇಷ್ಟು ಬೇಗ ಎಲ್ಲಿಗೆ ಹೋಗ್ ಸಾಧ್ಯ, ಅದು ಅವ್ನ್ ಗೊತ್ತಾಗ್ತಾ ಇಲ್ವೇ ಅಂತ ಹೇಳಿ ಗಾಬರಿಯಿಂದ ಇದ್ ಮಾಡ್ತಾರೆ. ಇಲ್ಲಿ ಭೂಮಿ ಮತ್ತೆ ಸತ್ಯಣ್ಣ ಬರ್ತಾ ಇರ್ತಾರೆ ದಾರಿನಲ್ಲಿ. ಬರ್ಬೇಕಾದ್ರೆ ಅಷ್ಟೊತ್ತಿಗಾಗ್ಲೇ ನೋಡಿ ಎಷ್ಟು ಚುರುಕಿರ್ತಾರೆ ಕಳ್ಳರು. ಆ ಕಳ್ಳರಿಗಿರ್ತಕ್ಕಂಥ ಚುರುಕುತನ, ಕೊಲೆಗಾರರಿಗೆ ಕಳ್ಳರಿಗಿರ್ತಕ್ಕಂಥ ಚುರುಕುತನ ಈ ಪೊಲೀಸ್ ಆಫೀಸರಿಗೆ ಇಲ್ಲ ಅಂದ್ರೆ ಇನ್ ಎಂಥ ಇದೇನು ಆಶ್ಚರ್ಯ ಅನ್ಬೇಕು, ಇಲ್ಲ ದಡ್ಡತನ ಅನ್ಬೇಕು, ಅರ್ಥ ಆಗ್ತಾ ಇಲ್ಲ. ಸರಿ, ಇಬ್ರು ಬರ್ತಾ ಇರ್ತಾರೆ. ಅಲ್ಲಿ ಬೈಕ್ ಸ್ವಲ್ಪ ಕೈ ಕೊಡ್ತದೆ, ನಿಲ್ಸ್ಕೊಂಡು ನಿಂತಿರ್ತಾರೆ. ಮೆಕ್ಯಾನಿಕ್ ಕರ್ಸಿ ರಿಪೇರಿ ಮಾಡ್ಸೋಣ ಅಷ್ಟೊತ್ತಿಗೆ ಒಂದು ಇನೋವಾ ಕಾರ್ ಆ ಕಡೆ ಹೋಗುತ್ತೆ. ನೋಡ್ಬಿಡ್ತಾನೆ ಪುರುಷೋತ್ತಮ, ಅಯ್ಯೋ ಇಲ್ಲೇ ಇದ್ದಾಳಲ್ಲ ಭೂಮಿ, ಇವೇ ಅಲ್ವಾ ಶ್ರವಣ್ ಮಗಳು, ನಾನು ಹೇಳ್ಬಿಡೋಣ ಅಂತ ಹೇಳಿ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿ ನೋಡ್ಬಿಟ್ಟು, ಸತ್ಯಣ್ಣ ಸತ್ಯಣ್ಣ, ನಾವು ಪುರುಷೋತ್ತಮ ಅಂದ್ವಲ್ಲ ನೋಡಿ ಪ್ರಜ್ಞೆ ಬಂದಿದೆ, ಬರ್ತಾ ಇದಾರೆ, ಬೇಗ ಅಜಿತ್ ಸಾಹೇಬ್ರಿಗೆ ಫೋನ್ ಮಾಡಿದ್ದಾಗನೆ ಪಾಪಿ ಅವ್ನ್ ರಾಣ ಕಾರಲ್ಲಿ ಕೂತ್ಕೊಂಡು ಶೂಟ್ ಮಾಡ್ಬಿಡ್ತಾನೆ. ಶೂಟ್ ಮಾಡಿದ ತಕ್ಷಣ ಭೂಮಿಗೆ ಶಾಕ್ ಆಗ್ಬಿಡ್ತದೆ. ಅಷ್ಟು ಸತ್ಯಣ್ಣನು ಕೂಡ ನೋಡ್ತಾರೆ. ಪಾಪಿ ಅಂತೂ ಇಲ್ಲಿ ಸುಳಿವು ಸಿಗ್ದಂಗ್ ಮಾಡ್ತಾ ಇದ್ದಾನ, ಇಲ್ಲ ಸುಳಿವು ಸಿಗ್ತದ, ತಕ್ಷಣವೇ ಅಜಿತ್ ಏನಾದ್ರು ಬಂದು ಆಸ್ಪತ್ರೆಗೆ ಸೇರ್ಸಿ ಏನಾದ್ರು ಅವ್ನ್ ಗುಣಮುಖನಾಗಿ ಎಲ್ಲ ಸತ್ಯನೂ ಬಾಯ್ಬಿಟ್ಟು ದೇವ್ಯಾನಿ, ಅಶ್ವಿನಿ ಇಡೀ ಅವ್ರ ಜಾಲ ಸಿಕ್ಕಾಕೊಳ್ಳೋಂಗ್ ಮಾಡಿ ಅವರನ್ನ ಮನೆಯಿಂದ ಓಡಿಸುವಂತ ಸಂದರ್ಭ ಬರ್ತದ, ಇಲ್ಲ ಪುರುಷೋತ್ತಮೆ ಸತ್ತು ಹೋಗ್ತಾನ ಅನ್ನುವಂಥ ಕುತೂಹಲಕಾರಿಯಾದಂತಹ ಈ ಒಂದು ಸಂಚಿಕೆಯನ್ನ ಕಾದು ನೋಡಿ ನೋಡಿ ಈ ಒಂದು ಸಂಚಿಕೆನಲ್ಲೇ ಗೊತ್ತಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button, all button ಅನ್ನ ಪ್ರೆಸ್ ಮಾಡಿ ಪ್ಲೀಸ್. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.